ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನು ಇವಾಗ ತಿಂಡಿ ತಿಂದ್ಬಿಟ್ಟು ಟೆರೆಸಲ್ಲಿ ಸ್ವಲ್ಪ ಕೆಲಸ ಇದೆ. ನಾನು ಅಲ್ಲಿ ಏನೇನು ಕೆಲಸ ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ಬನ್ನಿ ನೋಡೋಣ ಏನೇನು ಕೆಲಸ ಮಾಡ್ತೀನಿ ಅಂತ. ನೋಡಿ, ನೀರಿನ ಬಾಟ್ಲೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಟೆರಸಿಗೆ ಹೋಗೋಣ. ಕೆಲಸ ತುಂಬಾ ಇದೆ ಇವತ್ತು. ಬನ್ನಿ ಹೋಗೋಣ, ಏನು ಕೆಲಸ ಮಾಡ್ತೀನಿ ಅಂತ ತೋರಿಸ್ತೀನಿ.
ನೀವೆಲ್ಲರೂ ಕೇಳ್ತಾ ಇದ್ರಿ ಅಲ್ವಾ, ಸೇವಂತಿಗೆ ಗಿಡಕ್ಕೆ ಪಾಟಿಂಗ್ ಮಿಕ್ಸು ಯಾವ ರೀತಿ ಮಾಡ್ತೀರಾ ನೀವು ಅಂತ ಕೇಳ್ತಾ ಇದ್ರಿ. ನಾನಿವಾಗ ತೋರಿಸ್ತಿದ್ದೀನಿ ನೋಡಿ. ಸ್ವಲ್ಪ ಹಳೆ ಮಣ್ಣಿತ್ತು, ನಾನು ಮೊನ್ನೆ ಹೊಸ ಮಣ್ಣು ತಂದೆ ನೋಡಿ. ಆ ಹೊಸ ಮಣ್ಣನ್ನು ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಇವಾಗ ಹೊಸ ಮಣ್ಣನ್ನು ಕ್ಲೀನ್ ಮಾಡ್ಕೋಬೇಕು. ಅದು ಹೊಸ ಮಣ್ಣಲ್ಲಿ ಸ್ವಲ್ಪ ಗಿಡದ್ದು ಬೇರುಗಳು, ಮರದ್ದು ಬೇರುಗಳೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಬೇಕು. ನಾನು ಅದಕ್ಕೆ ಅದನ್ನು ಚೀಲದಿಂದ ಮಣ್ಣೆಲ್ಲ ಸುರ್ಕೊಂಡು ಕ್ಲೀನ್ ಮಾಡ್ಕೊತಾ ಇದ್ದೀನಿ ಅದನ್ನು. ಯಾಕೆ ಅಂತ ಅಂದರೆ ಹಂಗೆ ಬೇರೆಲ್ಲ ಇರುತ್ತಲ್ಲ, ಹಂಗೆ ಹಾಕೋಬಾರ್ದಲ್ಲ, ಅದಕ್ಕೋಸ್ಕರ ನಾನು ಕ್ಲೀನ್ ಮಾಡ್ತಿದ್ದೀನಿ. ಈ ಮಣ್ಣಲ್ಲಿ ಯಾವುದೇ ರೀತಿ ಬೇರೆ ಏನೂ ಇರಲ್ಲ, ಅಂದರೆ ಬೇರು ಒಂದಿರುತ್ತೆ ಅಷ್ಟೇ. ಮಣ್ಣು ತುಂಬ ಚೆನ್ನಾಗಿದೆ. ಕಲ್ಲರ್ ನೀವೇ ನೋಡ್ತಾ ಇರ್ಬೋದು, ಎಷ್ಟು ರೆಡ್ ಕಲ್ಲರು ಅಂದರೆ ಅಷ್ಟು ಚೆನ್ನಾಗಿದೆ ಮಣ್ಣು. ಅದರಲ್ಲಿ ಹುಡ್ಕಿದ್ರೂ ಒಂದು ಕಲ್ಲು ಸಹ ಇರೋದಿಲ್ಲ, ಅಷ್ಟು ಚೆನ್ನಾಗೈತೆ ಮಣ್ಣು. ನಾನೀಗ ಹೊಸ ಮಣ್ಣೆಲ್ಲನೂ ಕ್ಲೀನ್ ಮಾಡಿಕೊಂಡು, ಈ ಬೇರಿರುತ್ತೆ ನೋಡಿ, ಕ್ಲೀನ್ ಮಾಡಾದ್ಮೇಲೆ ಬೇರೆಲ್ಲ ಸಿಗುತ್ತಲ್ಲ, ಅದನ್ನು ಗೊಬ್ಬರಕ್ಕೆ ಹಾಕೋಬೇಡಿ. ಅದು ಬೇರು ಕರ್ಗೋದಿಲ್ಲ, ಹಂಗಾಗಿ ಗೊಬ್ಬರಕ್ಕೆ ಹಾಕೋಬೇಡಿ. ನಾನು ಗೊಬ್ಬರಕ್ಕೆ ಹಾಕಲ್ಲ, ಬಿಸಾಕ್ತೀನಿ ಅದನ್ನು. ಇವಾಗ ಇದೆಲ್ಲ ಕ್ಲೀನಾಗಿ ರೆಡಿ ಮಾಡ್ಕೊಂಡ್ಮೇಲೆ ಎರಡು ಮಣ್ಣನ್ನು ನಾನು ಮಿಕ್ಸ್ ಮಾಡ್ತೀನಿ. ಹಳೆ ಮಣ್ಣು ಮತ್ತು ಹೊಸ ಮಣ್ಣು ಎರಡೂ ಮಿಕ್ಸ್ ಮಾಡ್ಕೊಬೇಕು. ಯಾಕೆಂದರೆ ಹಳೆ ಮಣ್ಣಲ್ಲಿ ಗೊಬ್ಬರ ಇರುತ್ತೆ. ಹೆಂಗೆ ಗೊಬ್ಬರ ಅಂತ ಅಂದರೆ, ನಾನು ಫಸ್ಟು ಗಿಡ ನೆಡಬೇಕಾದ್ರೇ ಗಾರ್ಡನ್ ವೇಸ್ಟ್ ತುಂಬಿಟ್ಟೇ ನಾನು ಗಿಡ ನೆಡ್ತಿರ್ತೀನಿ. ಆವಾಗ ನನಗೆ ಅದರಲ್ಲೂ ಗೊಬ್ಬರ ಸಿಗುತ್ತೆ. ಅದು ಗಿಡ ಮುಗಿದ ಮೇಲೆ ನಾನು ಅದನ್ನು ಮಣ್ಣು ಸುರ್ಕೊಂಡು ಮಣ್ಣೆಲ್ಲ ಕಲಸಿರ್ತೀನಿ ನೋಡಿ, ಆವಾಗ ಅದರಲ್ಲೂ ಸ್ವಲ್ಪ ಹಳೆ ಮಣ್ಣಿರುತ್ತೆ. ಹಂಗಾಗಿ ನಾನು ಆ ಹಳೆ ಮಣ್ಣಿನ ಜೊತೆಗೇ ನಾನು ಹೊಸ ಮಣ್ಣು ಸೇರಿಸಿ ಮಿಕ್ಸ್ ಮಾಡ್ಕೊಳೋದು. ನಾನು ಕೈಗೆ ಯಾವುದೇ ರೀತಿ ಹ್ಯಾಂಡ್ ಗ್ಲೌಸ್ ಎಲ್ಲ ನಾನು ಹಾಕಲ್ಲ. ಯಾಕೆಂದರೆ ನಾನು ಆ ಗ್ಲೌಸ್ ಎಲ್ಲ ಹಾಕೊಂಡ್ರೆ ನನಗೆ ಕಂಫರ್ಟ್ ಅನಿಸಲ್ಲ, ಕೆಲಸ ಮಾಡೋಕ್ಕೂ ಹಿಂಸೆ ಅನಿಸುತ್ತೆ. ಹಾಗಾಗಿ ನಾನು ಯಾವುದೇ ರೀತಿ ಹಾಕೊಳೋದಿಲ್ಲ, ಅದೇ ಥರನೇ ಕೆಲಸ ಮಾಡೋದು. ನೋಡಿ ಜಾನಿ ನೋಡಿ, ಪಾಪ ನಾನು ಅಲ್ಲಿ ಕೆಲಸ ಮಾಡ್ತಾಯಿದ್ರೆ ನೋಡಿ ಹೆಂಗೆ ಬರ್ತಾವನೆ. ಕೆಲಸ ಮಾಡೋಕ್ಕೆ ಬಿಡಲ್ಲ ಅವನನ್ನು. ನೋಡಿ ನೋಡಿ ಅಲ್ಲಿ ಏನು ಮಾಡ್ತಿದ್ದಾನೆ ಅವನು. ನೋಡಿ, ಗಾರ್ಡನಲ್ಲಿ ನಾನು ಒಬ್ಬಳೇ ಅಲ್ಲಿ ಕೆಲಸ ಮಾಡೋದು, ಜೊತೆಗೆ ಜಾನಿ ಒಬ್ಬ ಅವನು ಇದ್ದಾನೆ ಅಷ್ಟೇ. ಇನ್ನು ಕಾವ್ಯ ಸ್ಕೂಲಿಗೆ ಹೋಗ್ತಾಳೆ, ಇನ್ನು ಯಜಮಾನ್ರು ಡ್ಯೂಟಿಗೆ ಹೋಗಿರ್ತಾರೆ. ಹಂಗಾಗಿ ಗಾರ್ಡನ್ನಲ್ಲಿ ಸಪೋರ್ಟಿಂಗ್ಗೆ ಅಂತ ನಾನು ಒಬ್ಬಳೇ ಕೆಲಸ ಮಾಡೋದು, ಯಾರೂ ಇರೋದಿಲ್ಲ. ಹಂಗಾಗಿ ಮಣ್ಣೆಲ್ಲ ಕ್ಲೀನ್ ಮಾಡೋದು ಪ್ರತಿಯೊಂದೇ ಆದ್ರೂ ನಾನು ಒಬ್ಬಳೇ ಕೆಲಸ ಮಾಡೋದಲ್ಲಿ. ಬೆಳಗ್ಗೆ ಟೈಮು ಮನೇಲಿ ಮನೆ ಕೆಲಸ ಮುಗಿಸ್ಬಿಟ್ಟು ಆಮೇಲೆ ನಾನು ಗಾರ್ಡನಿಗೆ ಬರಬೇಕು. ಯಾಕೆಂದರೆ ಕಾವ್ಯ ಸ್ಕೂಲಿಗೆ ಹೋಗೋ ಅಷ್ಟೊತ್ತಿಗೆ ನಾನು ಅವಳಿಗೆ ತಿಂಡಿ ಎಲ್ಲ ಮಾಡಿಕೊಟ್ಟು ಜಾನಿಗೆ ಊಟ ಎಲ್ಲ ಹಾಕಿ ಬರಬೇಕು ನಾನು. ಹಂಗಾಗಿ ನಾನು ಒಬ್ಬಳೇ ಇಲ್ಲಿ ಕೆಲಸ ಮಾಡೋದು. ಟೆರೆಸ್ ಮೇಲೆ ಬಿಸಿಲು ಇರುತ್ತೆ, ಹಂಗಾಗಿ ಕೆಲಸ ಮಾಡ್ತಿರ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ.
ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡಲ್ಲ. ನಾನು ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀನಿ, ಒಂದು ಲೈಕ್ ಕೊಡಿ. ಈಗ ಮಣ್ಣೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಈಗ ನೋಡಿ, ನಾನು ಅದಕ್ಕೆ ಸ್ವಲ್ಪ ಬೂದಿ ಹಾಕುತ್ತಾ ಇದ್ದೀನಿ. ಬೂದಿ ಮತ್ತು ಇದು ಜೈವಿಕ ರಸಗೊಬ್ಬರ ಅಂತ ಇದು ಆರ್ಗ್ಯಾನಿಕ್ ಆಗಿರುವಂಥ ಗೊಬ್ಬರ ಇದು. ನಾನು ಯಾವುದೇ ರೀತಿ ಗೊಬ್ಬರ ಹಾಕಲ್ಲ, ನಿಮಗೋಸ್ಕರ ನಾನು ಇದನ್ನು ಗೊಬ್ಬರ ತಂದು ಹಾಕಿ ತೋರಿಸ್ತಾ ಇರೋದಷ್ಟೇ. ನಾನು ಗಿಡ ನೆಡಬೇಕಾದ್ರೆ ನಾನು ಯಾವುದೇ ರೀತಿ ಗೊಬ್ಬರ ಹಾಕಲ್ಲ, ಯಾಕೆ ಅಂದರೆ ನಾನು ಗಾರ್ಡನ್ ವೇಸ್ಟಿಂದನೇ ನಾನು ಗೊಬ್ಬರ ಮಾಡ್ಕೊಂಡಿರ್ತೀನಿ. ಹಂಗಾಗಿ ನಿಮಗೋಸ್ಕರ ಇದನ್ನು ಗೊಬ್ಬರ ತಂದು ತೋರಿಸ್ತಾ ಇದ್ದೀನಿ ಹಾಕಿ. ಮತ್ತು ಇದೇನಪ್ಪ ಇದು ವೈಟ್ಗಿರೋದು ಅಂತ ಅನ್ಕೋಬೇಡಿ, ಇದು ಮೊಟ್ಟೆ ಸಿಪ್ಪೆದು. ಮೊಟ್ಟೆ ಸಿಪ್ಪಿನ ಪೌಡ್ರ್ ಮಾಡಿ ಮತ್ತು ಟೀ ಪೌಡ್ರನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಇದಕ್ಕೆ ಸೇರಿಸ್ಕೊಬೋದು, ಯಾವುದೇ ರೀತಿ ಏನು ತೊಂದರೆ ಆಗಲ್ಲ, ಒಳ್ಳೆ ಗೊಬ್ಬರನೇ ಅದನ್ನು. ಹಂಗಾಗಿ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಬೇಕು. ನೋಡಿ, ನಾನು ಒಬ್ಬಳೇ ಮಿಕ್ಸ್ ಮಾಡ್ತಾ ಇರೋದು ಅದನ್ನು. ಫೋನ್ ಸ್ಟ್ಯಾಂಡ್ ಇಟ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ ನಾನು. ನೋಡಿ, ನಾನು ಇಷ್ಟೆಲ್ಲ ಕಷ್ಟಪಡ್ತಿದ್ದೀನಿ, ದಯವಿಟ್ಟು ನನಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. ತುಂಬಾ ಬಿಸಿಲಿದೆ ಟೆರೆಸ್ ಮೇಲೆ, ಅಂದ್ರೂ ಕೆಲಸ ಮಾಡ್ತಿದ್ದೀನಿ. ಯಾಕೆಂದರೆ ಮತ್ತೆ ನಾನು ಟೆರೆಸಲ್ಲಿ ಕೆಲಸ ಮುಗಿಸಿ ಮತ್ತೆ ಮನೇಲಿ ಬಂದು ಮನೆ ಕೆಲಸ ಮಾಡ್ಕೋಬೇಕು. ಸೇವಂತಿಗೆ ಗಿಡಕ್ಕೆ ಇದೇ ಥರನೇ ಮಣ್ಣು ಮಿಕ್ಸ್ ಮಾಡೋದು. ಈ ಥರ ಮಣ್ಣು ಮಿಕ್ಸ್ ಮಾಡಿಕೊಂಡು ಸೇವಂತಿಗೆ ಗಿಡ ನೆಟ್ಟರೆ ತುಂಬ ಚೆನ್ನಾಗಿ ಹೂವು ಬಿಡ್ತವೆ. ನಾನು ಯಾವುದೇ ಥರ ಗೊಬ್ಬರ ಮಿಕ್ಸ್ ಮಾಡೋದಿಲ್ಲ, ನಿಮಗೆ ತೋರ್ಸೋಕ್ಕೆ ಅಂತಲೇ ನಾನು ಇದನ್ನು ಗೊಬ್ಬರ ತಂದು ಹಾಕಿ ತೋರಿಸ್ತಾ ಇರೋದಷ್ಟೇ. ಇದನ್ನು ನಾನು ಇದ್ರಲ್ಲಿ ತೊಗೊಬಂದಿದ್ದು, ಲಾಲ್ಬಾಗಂದ ತೊಗೊಬಂದಿದ್ದು. ಆ ಗೊಬ್ಬರನ ಎಲೆಯಿಂದ ಮಾಡಿರ್ತಾರೆ. ಇದು ಯಾವುದೇ ರೀತಿ ಕೆಮಿಕಲ್ ಗೊಬ್ಬರ ಅಲ್ಲ, ಇದು ಆರ್ಗ್ಯಾನಿಕ್ ಗೊಬ್ಬರ. ಅದಕ್ಕೋಸ್ಕರ ನಾನು ಲಾಲ್ಬಾಗಿಂದ ತೊಗೊಬಂದು ಸೇವಂತಿಗೆ ಗಿಡ ಹಾಕೋದಕ್ಕೆ ಪಾಟಿಂಗ್ ಮಿಕ್ಸ್ ಹೆಂಗೆ ಮಾಡೋದು ಅಂತ ಕೇಳಿದ್ರಲ್ಲ, ಅದಕ್ಕೋಸ್ಕರ ಇದನ್ನು ತೋರಿಸ್ತಾ ಇದ್ದೀನಿ ನಾನು. ಅದು ಆರ್ಗ್ಯಾನಿಕ್ ಗೊಬ್ಬರ, ಅದು ಯಾವುದೇ ಥರ ಕೆಮಿಕಲ್ ಗೊಬ್ಬರ ಅಲ್ಲ ಅದು. ಅದು ಎಲೆಗಳಿಂದ ಮಾಡಿರೋವಂಥದ್ದು. ನೀವು ಇದಕ್ಕೆ ಮರಳು ಕೂಡ ಸೇರಿಸ್ಕೋಬೋದು. ನಾನು ಮರಳು ಹಾಕ್ತಾ ಇಲ್ಲ, ಯಾಕೆಂದರೆ ನನಗೆ ಆಲ್ರೆಡಿ ಅದರಲ್ಲಿ ಮಣ್ಣೆಲ್ಲ ಫ್ರೀ ಇರೋದ್ರಿಂದ ನಾನು ಮರಳು ಹಾಕ್ತಾ ಇಲ್ಲ. ನಿಮ್ಮ ಹತ್ರ ಗಟ್ಟಿ ಮಣ್ಣೇನಾನು ಇತ್ತು ಅಂದರೆ ನೀವು ಅದಕ್ಕೆ ಮರಳು ಮಿಕ್ಸ್ ಮಾಡಿಕೊಂಡು ನೀವು ಸೇವಂತಿಗೆ ಗಿಡ. ನಿಮಗೋಸ್ಕರ ಪಾಟಿಂಗ್ ಮಿಕ್ಸ್ ಹೆಂಗೆ ಮಾಡೋದು ಅಂತ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.